ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ sindhu, ಮತ್ತೊಂದು ಪ್ರೇರಣೆಯ ಮಾತಿನೊಂದಿಗೆ ನಿಮ್ಮ ಜೊತೆ. ಇವತ್ತು ನಾನು ಮಾತನಾಡೋದಕ್ಕೆ ಹೊರಟಿರುವಂತಹ ಬಹಳ ಮುಖ್ಯವಾದಂತಹ ವ್ಯಕ್ತಿ ಅಂದರೆ ನನ್ನ ತಾಯಿ. ಬದುಕಿನಲ್ಲಿ ಬೇಕು ಬೇಡ, ಇದನ್ನು ಮಾಡು, ಇದನ್ನು ಮಾಡಬೇಡ, ಇಂಥದ್ದನ್ನು ಕಲಿಬೇಕು, ಈ ಕಲಿಕೆ ನಿನ್ನ ಭವಿಷ್ಯವನ್ನು ರೂಪಿಸಬೇಕು, ಒಂದಷ್ಟು ಕನಸುಗಳನ್ನು ಕಾಣ್ತಿದ್ದಂತಹ ವ್ಯಕ್ತಿ ಅಂದರೆ ನನ್ನ ತಾಯಿ. ಕನಸು ಕಾಣು, ಬಹಳ ದೊಡ್ಡದನ್ನು ಕಾಣು, ಕಂಡ ಕನಸುಗಳೆಲ್ಲವೂ ಈಡೇರಲ್ಲ, ಆದರೆ ಕಂಡ ಕನಸುಗಳು ಯಾವುದನ್ನು ಹಿಂಬಾಲಿಸದೆ ಪ್ರಯತ್ನವನ್ನು ಪಡದೆ ಬರಬೇಡ ಅಂತ ಹೇಳಿದಂಥ ವ್ಯಕ್ತಿ. ಬಹಳ ದೊಡ್ಡ ಕನಸುಗಳನ್ನು ಕಂಡಾಗ ಚಿಕ್ಕದ ಮಟ್ಟಿಗಾದರೂ ನೀನು ಆ ಯಶಸ್ಸನ್ನು ಕಾಣ್ತೀಯ ಅನ್ನುವಂತಹ ಭಾವನೆಯನ್ನು ಬೆಳೆಸಿದಂತಹ ವ್ಯಕ್ತಿ ನನ್ನ ತಾಯಿ. ಬದುಕಿನಲ್ಲಿ ಆಕೆಯ ಪಾತ್ರ ನನ್ನ ಗೆಳತಿಯಾಗಿ, ನನ್ನ ತಾಯಿಯಾಗಿ, ನನ್ನ ಮಗುವಿನಂತೆ ಕಾಣುವಂತಹ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿಯಾಗಿ ತುಂಬ ಪಾತ್ರಗಳನ್ನು ನನ್ನ ತಾಯಿ ನಿರ್ವಹಿಸಿದ್ದಾರೆ. ಆಕೆಯನ್ನು ಮತ್ತಷ್ಟು ಮತ್ತಷ್ಟು ನೆನಪು ನೆನಪು ಅನ್ನುವುದಕ್ಕಿಂತ ಚಿಕ್ಕ ಪ ಪದ ಆಗುತ್ತೆ. ಸದಾ ನನ್ನ ಜೀವನದಲ್ಲಿಯೇ ನನ್ನ ಜೊತೆಯೇ ಇರ್ತಾಳೆ. ಆದರೆ ಆಕೆಯನ್ನು ಸ್ಮರಿಸಿಕೊಳ್ಳುವ ಅಥವಾ ನನ್ನ ಧ್ವನಿಯಲ್ಲಿ ಆಕೆಯ ಬಗ್ಗೆ ಮಾತನಾಡುವ ಅಂಶ ಇದೆಯಲ್ಲ, ಬಹಳ ಅದು ಮುಖ್ಯ. ಪ್ರತಿಯೊಬ್ಬ ತಾಯಿಗೂ ಎದ್ದ ತಕ್ಷಣ ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಈ ಮೂರು ವಿಚಾರ ಇದೆಯಲ್ಲ, ಬಹಳ ಮುಖ್ಯ ಅನಿಸುತ್ತೆ. ತಾಯಿ ಅಪೇಕ್ಷೆ ಪಡುವಂಥದ್ದು ಹಾಗೆ, ನನ್ನನ್ನು ಗುರುತಿಸಬೇಕು ನನ್ನ ಮಗು ಅನ್ನುವಂಥದ್ದು ಇದೆಯಲ್ಲ, ಅದು ಪ್ರತಿಯೊಬ್ಬ ತಾಯಿಯಲ್ಲೂ ನಾನು ಕಂಡಂತಹ ಒಂದು ಕನಸು. ಸಾಧ್ಯವಾದರೆ ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಬೇಕಾದ್ರೆ ಅಥವಾ ನಿಮ್ಮ ತಂದೆ ತಾಯಿಗಳನ್ನು ನೀವು ತುಂಬ ಖುಷಿಯಾಗಿ ಇಟ್ಕೋಬೇಕಾದ್ರೆ ಕಂಡಾಗ ಒಂದಷ್ಟು ಎರಡು ಮಾತುಗಳನ್ನು ಆಡಿ, ಕಂಡ ಆ ತಾಯಿಯ ಮುಖದಲ್ಲಿರುವ ಭಾವನೆಗಳನ್ನು ಒಂದಷ್ಟರ ಮಟ್ಟಿಗೆ ಅನುಭವಿಸಿ ತಂದೆ ತಾಯಿಗಳನ್ನು ಜೀವಂತವಾಗಿ ಇಟ್ಕೋಬೇಕಾದ್ರೆ, ಜೀವನವನ್ನು ಅನುಭವಿಸ್ಬೇಕಾದ್ರೆ ಅವರಿಗೆ ನಾವು ಕೊಡುವಂತಹ ಕೆಲವೇ ಕೆಲವು ಮಾತುಗಳು, ಚೆನ್ನಾಗಿದೆಯಾ, ಊಟ ಆಯಿತಾ, ಬಾ ನನ್ನ ಜೊತೆ ಹೊರಗಡೆ ಹೋಗೋಣ, ಇಂತಹ ಪದಗಳಿದೆಯಲ್ಲ, ಅದು ಬಹಳ ಮುಖ್ಯ. ಆಕೆ ನನ್ನ ಜೊತೆಯಲ್ಲಿ ಬರಬೇಕು ಅನ್ನುವಂತಹ ಅಥವಾ ನಮ್ಮ ಜೊತೆಯಲ್ಲಿ ಜೀವನವನ್ನು ನಡೆಸಬೇಕು ಅನ್ನುವಂತಹ ಆಸೆಯನ್ನು ಇಟ್ಕೊಂಡಿರ್ತಾಳೆ. ಆದರೆ ಎಲ್ಲೂ ಸಹ ಆಕೆ ಹೇಳಲ್ಲ. ಅದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ನಿಮ್ಮ ಜೊತೆಯೇ ನಿಮ್ಮಲ್ಲಿಯೇ ನಿಮ್ಮ ತಾಯಿಯನ್ನು ಆರಾಧಿಸಿ ಪ್ರೀತಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.